Hi friends, welcome to Kundapra Henmakla Lifestyle.
Friends, ನಮ್ಮ ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ನಮ್ಮಲ್ಲಿರುವ ಹೊಸ ಸೀರೆಗಳ ಕಲೆಕ್ಷನನ್ನು ತೋರಿಸಲಿದ್ದೇವೆ. ಈ ಎಲ್ಲ ಸೀರೆಗಳು ತುಂಬ ಕಡಿಮೆ ಬೆಲೆಯಲ್ಲಿ, ಅಂದರೆ 1000ದ ಒಳಗೆ ಇರುವ ಸೀರೆಗಳು. ಈ ಸೀರೆಗಳನ್ನೆಲ್ಲ ಒಂದೊಂದಾಗಿ ನಿಮಗೆ ತೋರಿಸ್ತೇವೆ. ಒಂದೊಂದನ್ನು ಬಿಡಿಸಿ ನೋಡೋಣ. ನೋಡಿ, ಈ ಸೀರೆಗೆ ನಾವು 400 ಕೊಟ್ಟಿದ್ದೇವೆ. ಚೆನ್ನಾಗಿದೆ ಕಲರ್ ಕಾಂಬಿನೇಷನ್. ಸೊ ಮಿಡ್ಲಲ್ಲೆಲ್ಲ ಕಾಪರ್ ಇದು ಕಲರ್ ಸಹ ಇದೆ. ನೋಡಿ, ಒಳಗೆ ಸಹ ಹೇಗಿದೆ ಅಂತ ಬಿಡಿಸಿ ತೋರಿಸ್ತೇವೆ. ಬ್ಲೌಸ್ ಪೀಸ್ ಹೇಗೆ ಬಂದಿದೆ ಅಂತ. ಉಡ್ಲಿಕ್ಕೂ ಸಹ ತುಂಬ ಈಸಿ ಆಗ್ತದೆ ಇದು, ತುಂಬ ಸ್ಮೂತ್ ಇದೆ ಸೀರೆ. ನೋಡಿ, ಒಂದೊಂದೇ ಸೀರೆನ ನೋಡ್ಕೊಂಡು ಬರೋಣ. ನೋಡಿ, ಈ ಸೀರೆ ಡಿಸೈನರ್ ಬ್ಲೌಸ್ ಇರುವಂಥದ್ದು. ಇದಕ್ಕೆ ನಾವು 400 ಕೊಟ್ಟಿದ್ದೇವೆ. ನೋಡಿ, ತುಂಬ ಸ್ಮೂತ್ ಇದೆ ಈ ಸಾರಿನೂ ಸಹ, ವಿತ್ ಕುಚ್ಚ ಬಂದಿದೆ, ನೋಡ್ಬೋದು. ಸೊ ಇದರಲ್ಲಿ ಎರಡು ಕಲರ್ ಸಹ ಇದೆ, ಎರಡು ಕಲರ್ ಸಾರಿ ತಗೊಂಡಿದ್ದೇವೆ. ಸೇಮ್ ಪ್ಯಾಟರ್ನಲ್ಲಿ ಕಲರ್ ಕಾಂಬಿನೇಷನ್ ಸಹ ಚೆನ್ನಾಗಿದೆ. ಬ್ಲೌಸ್ ಸಹ ಡಿಸೈನರ್ ಬ್ಲೌಸ್, ನೋಡಿ ಬ್ಲೌಸ್ ಸಹ ಇದೆ. ಸೊ ಸೇಮ್ ಪ್ಯಾಟರ್ನಲ್ಲಿ ಇದು ಇನ್ನೊಂದು ಕಲರ್, ವೈನ್ ಕಲರ್ ಬ್ಲೌಸ್ ಬಂದಿದೆ. ಲೈಟ್ ಪಿಂಕ್ ಸಾರಿ, ಚೆನ್ನಾಗಿದೆ ಕಾಂಬಿನೇಷನ್ ಸಹ. ಹೇಗೂ 400 ಹೇಗೂ ಕೊಡ್ಬೋದು, ಯಾಕೆ ಅಂತ ಹೇಳಿದ್ರೆ ಬ್ಲೌಸ್ ಡಿಸೈನರ್ ಬ್ಲೌಸ್ ಇದೆ ಅಲ್ಲ, ಹಾಗಾಗಿ. ಇದು ಇನ್ನೊಂದು ಸೀರೆ, ಇದಕ್ಕೆ 300 ಕೊಟ್ಟಿದ್ದೇವೆ ನಾವು. ಇದು ಸ್ವಲ್ಪ ಕಾಟನ್ ಮಿಕ್ಸ್ ಸಾರಿ, ಇದು ಸಹ ಚೆನ್ನಾಗಿದೆ ಕಲರು.
ಇದು 895 ರುಪೀಸ್ ಕೊಟ್ಟಿದ್ದೇವೆ ಇದಕ್ಕೆ. ಫಂಕ್ಷನ್ ವೇರ್ ಸಾರಿ ಇದು. ಇದು ಸಹ ಹಾಗೇನೆ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ, ಪಿಕಾಕ್ ಗ್ರೀನ್ ಹಾಗೇನೆ ವೈನ್ ಕಲರ್ ಬ್ಲೌಸ್ ಬಂದಿದೆ. ಫಂಕ್ಷನಿಗೆಲ್ಲ ಚೆನ್ನಾಗಾಗುತ್ತೆ ಈ ಸಾರಿ. ಸೊ ಈ ಸಾರಿಗೆ 500 ಕೊಟ್ಟಿದ್ದೇವೆ. ಎರಡು ಸಹ ಸೇಮ್ ಪ್ಯಾಟರ್ನ್ ಸಾರಿ. ಇದಕ್ಕೂ ಸಹ ಬ್ಲೌಸ್ ಡಿಸೈನರ್ ಬ್ಲೌಸ್ ಬಂದಿದೆ, ವಿತ್ ಕುಚ್ಚ ಇದೆ. ಸ್ಮೂತ್ ಸಾರಿ ನೋಡ್ಬೋದು ನೀವು, ಸೀರೆ ಎಷ್ಟು ಸ್ಮೂತ್ ಆಗಿದೆ ಹೇಳಿ ನೋಡಿ. ಸೊ ಎರಡು ಸೇಮ್ ಪ್ಯಾಟರ್ನಲ್ಲಿ ಕಲರ್ ಚೇಂಜ್ ಅಷ್ಟೇ. ಇದು ನೋಡಿ ವೈನ್ ಕಲರ್ ಬ್ಲೌಸ್ ಸಾರಿ ಹೇಗಿದೆ ನೋಡಿ ಬ್ಲೌಸ್. ಇದು ಕಾಟನ್ ಸಾರಿ, ತುಂಬ ವೆಯ್ಟ್ ಇದೆ ಈ ಸಾರಿ. ಸಪೂರ ಇದ್ದವರಿಗೆ ಈ ಸಾರಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸ್ವಲ್ಪ ಅವರು ದಪ್ಪ ಆಗಿ ಕಾಣಿಸ್ತಾರೆ ಈ ಸಾರಿಯಲ್ಲಿ. ಕಾಟನ್ ಸಾರಿ. ಸೊ ನೋಡಿದರೆ ಸ್ವಲ್ಪ ಖಾದಿ ಟೈಪ್ ಅಂತ ಅನ್ನಿಸ್ತದೆ ನಿಮಗೆ. ಚೆನ್ನಾಗಿದೆ ಈ ಸಾರಿ ಸಹ. ಈ ಸಾರಿ ಇದು ಸಹ ಕಾಟನ್ ಮಿಕ್ಸ್ ಸಾರಿ. ಇದಕ್ಕೆ 250 ಕೊಟ್ಟಿದ್ದೇವೆ. ಇದು ಸಹ ಚೆನ್ನಾಗಿದೆ ನೋಡಿ, ಬಾರ್ಡ್ರೆಲ್ಲ ಹೇಗಿದೆ ಹೇಳಿ. ಇದು ಇನ್ನೊಂದು ಪ್ಲೈನ್ ಸಾರಿ, ಡಿಸೈನರ್ ಬ್ಲೌಸ್ ಇರುವಂಥದ್ದು. ಇದಕ್ಕೆ 500 ಕೊಟ್ಟಿದ್ದೇವೆ. ಸೊ ನೆಟ್ಟೆಡ್ ಟೈಪ್ ಇದೆ blouse. Cream colour sari, pink blouse. Sari full plain ಆಗಿದೆ, ಏನೂ ಡಿಸೈನ್ಸ್ ಇಲ್ಲ ನೋಡಿ. ಇದು ಆ್ಯಶ್ ಕಲರ್ ಸಾರಿ, ಇದಕ್ಕೆ 350 ಕೊಟ್ಟಿದ್ದೇವೆ. ನೋಡ್ಬೋದು, ಇದು ಬಾರ್ಡರ್ ಲೆಸ್ ಸಾರಿ. ಇದರಲ್ಲೂ ಸಹ ಹಾಗೇನೆ ಕಾಪರ್ ಮಿಕ್ಸ್ ಇದೆ, ನೋಡ್ಬೋದು ಆ ಮೈಯಲ್ಲೆಲ್ಲ ಕಾಪರ್ ಮಿಕ್ಸ್ ಇದೆ.
ಇದು ನೋಡಿ 450 ಕೊಟ್ಟಿದ್ದೇವೆ ಈ ಸಾರಿಗೆ. 3 ಕಲರ್ ಇದೆ ಇದರಲ್ಲಿ, ಪಿಂಕ್, ಗ್ರೀನ್ ಮತ್ತು ಪಚ್ಚೆ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಈ ಸೀರೆದು. ಇದು ಸಹ ಹಾಗೆಯೇ ಉಡ್ಲಿಕ್ಕೆ ತುಂಬ ಈಸಿಯಾಗಿದೆ, ತುಂಬ ಸ್ಮೂತ್ ಆಗಿರುವ ಸಾರಿ ಇದು. ಬಾರ್ಡ್ರೆಲ್ಲ ಹೇಗೆ ಬಂದಿದೆ ನೋಡಿ. ಇದಕ್ಕೆ 400 ಕೊಟ್ಟಿದ್ದೇವೆ. ಇದು ಸಹ ವಿದ್ ಕುಚ್ಚ ಬಂದಿದೆ ಸಾರಿ, ಪಿಂಕ್ ಬಾರ್ಡರ್ ಇದೆ ಇದಕ್ಕೆ. ಇದು ನೋಡಿ ವೈಟ್ ಸಾರಿ, ಕೆಳಗೆ ನವಿಲಿನ ಚಿತ್ರ ಇರುವ ಸಾರಿ ಇದು. ಇದಕ್ಕೆ ನಾವು 300 ಕೊಟ್ಟಿದ್ದೇವೆ. ನೋಡಿ ನವಿಲಿನ ಚಿತ್ರ ಹೇಗಿದೆ ಅಂತ ಹೇಳಿ. ಇದು ಡೈಲಿ ವೇರ್ ಸಾರಿ, ಇದಕ್ಕೆ 250 ಕೊಟ್ಟಿದ್ದೇವೆ. ತುಂಬ ಸ್ಮೂತ್ ಇದೆ ಈ ಸಾರಿ, ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಸಹ. ಫ್ಲವರ್ ಡಿಸೈನ್ ಇದೆ. ಈ ಸಾರಿಗೆ 600 ಕೊಟ್ಟಿದ್ದೇವೆ. ಸ್ಯಾಫ್ರನ್ ಕಲರ್ ಬಾರ್ಡರ್ ಇದೆ, ಬ್ಲೂ ಅಲ್ಲಿ ಲೈಟ್ ಬ್ಲೂ, ಫುಲ್ ವರ್ಕ್ ಇದೆ ಸಾರಿಯಲ್ಲಿ, ಡಿಸೈನು ವಿತ್ ಕುಚ್ಚ ಬಂದಿದೆ. ಡಿಸೈನ್ ನೋಡ್ಬೋದು, ಎಂಬ್ರಾಯ್ಡ್ರಿ ಡಿಸೈನ್ ಇದೆ. ಈ ಸಾರಿಗೆ 350 ಕೊಟ್ಟಿದ್ದೇವೆ. ಗೋಲ್ಡನ್ ಕಲರ್ ಸಾರಿ. ಇದು ನೋಡಿ daily wear saree, wine colour ಇದೆ, ಕಾಪರ್ ಬಾರ್ಡರ್ ಇದೆ. ತುಂಬ ಸ್ಮೂತ್ ಆಗಿದೆ ಈ ಸಾರಿ, ನೋಡಿ ಹೇಗಿದೆ ಹೇಳಿ. ಇದಕ್ಕೆ 300 ಕೊಟ್ಟಿದ್ದೇವೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ನಮ್ಮಲ್ಲಿರುವ ಹೊಸ ಸೀರೆಯ ಕಲೆಕ್ಷನ್. ಸೊ ಇನ್ನೂ ಬೇಕಾದಷ್ಟು ಸೀರೆ ಇದೆ. ಸೊ ಎಲ್ಲ ಸೀರೆದು ವಿಡಿಯೋ ಬೇಕು ಅಂತಾದರೆ ನೀವು ನಮಗೆ ಕಮೆಂಟ್ ಮಾಡಿ, ನಾವು ಅದರ ಇನ್ನೊಂದು ವಿಡಿಯೋವನ್ನು ಮಾಡಿ ನಿಮಗೆ ತೋರಿಸ್ತೇವೆ. ಹಾಗೆಯೇ ಇಷ್ಟು ಸೀರೆಯಲ್ಲಿ ನಿಮಗೆ ಯಾವ ಸೀರೆ ಇಷ್ಟ ಆಯಿತು ಅಂತ ಹೇಳಿ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.